ಹೌದ್ರಿ, ಭಾಳ ಒಳ್ಳೆ ಹುಡುಗಿ ಅದಾರ.
ಸೊ ಲವರ್ಸ್ ಅದಾರ ಅಂತೇಳಿ ಎಲ್ಲ ಕಡೆ ಸುದ್ದಿ ಅದ. ಸೊ ನಿಜವಾಗ್ಲೂ ಸಂದೀಪ್ ಮತ್ತೆ ಇವರು ಲವರ್ಸಾ? ನಿಜವಾಗ್ಲೂ ಲವ್ ಮಾಡ್ತಾ ಇದ್ದೀರಾ ಮೇಡಮ್ ಅವ್ರಿಗೆ?
ನಮಸ್ಕಾರ ಎಲ್ಲರಿಗೂ. ಹಾವೇರಿಯಿಂದ ಇಲ್ಲಿ ಮಟ್ಟ ಕರೆಸಿ ನಮ್ಗೊಂದು ಸಣ್ಣ ಅದೊಂದು ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ರಿ. Thank you, thank you, ಭಾಳ ಖುಷಿ ಆಯ್ತು. ಈಗ ಹೆಚ್ಚಿನದಾಗಿ ಶಾರ್ಟ್ ಫಿಲ್ಮ್ಸ್ ಮಾಡ್ರಿ, ಹೆಚ್ಚಿನದಾಗಿ ನಾವು ಮಾಡೋಣ, ಸಿಗೋಣ, ಹಿಂಗ ಫಂಕ್ಷನ್ಸ್ ಆಗ್ತಾ ಇರ್ಲಿ.
ಹೆಂಗ ಅನಿಸ್ತಾ ಇದೆ ಅವಾರ್ಡ್ ಪಡ್ಕೊಂಡಿದ್ದೀರಾ?
ಖುಷಿ ಆಯ್ತು. ಇನ್ನು ಹೆಚ್ಚಿನದಾಗಿ ಕಲಾವಿದರನ್ನ ಹಿಂಗ ಕರೆಸಿ ಆದಷ್ಟು ಪ್ರೋತ್ಸಾಹ ನೀಡ್ತಾ ಇದೀನಿ.
Okay, all the best. And ನೀವು ಒಳ್ಳೊಳ್ಳೆ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿರ್ತೀರಲ್ಲ, ನಿಮ್ಮ ಆಕ್ಚುಲಿ ವಾಯ್ಸ್ಗೆ ಬಹಳಷ್ಟು ಜನ ಫ್ಯಾನ್ಸ್ ಅರ. ಸೊ ನೀವು ಒಂದ್ ಜೋರಾಗಿ ಒಂದ್ ಡೈಲಾಗ್ ಹೊಡೆದ್ರಪ್ಪ ಅಂತಂದ್ರ ವಿಸಿಟ್ಗಳೆಲ್ಲ ಕೇಳಿಸ್ತಾವ. ಸೊ ನಿಮ್ ಕಡೆಯಿಂದ ಒಂದು ಡೈಲಾಗ್ ಬರ್ಲಿ.
ನಮ್ಮ ಕಡೆಯಿಂದ ಒಂದು
ಹೇಳಿ ಹೇಳಿ, ಇಬ್ರು ಹೇಳಿ ನೋಡಿ. ಇಬ್ರು ಎಷ್ಟು ಸೂಪರ್ ಎಂಟರ್ಟೈನರ್ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಇವ್ರ ವಿಡಿಯೋ ಪ್ರತಿಯೊಬ್ರು ನೋಡಿರ್ತೀರಿ.
Thank you so much. ಇಂಥದೆಲ್ಲ ಫೆಸ್ಟ್ ಮಾಡೋದ್ರಿಂದ ಟು ಬಿ ಆನೆಸ್ಟ್ ನಂಗಂತೂ ಮುಂಚೆ ನಂಗೆ ಯಾವ್ದು ಗೊತ್ತಿರ್ಲಿಲ್ಲ, ಹಿಂಗೆಲ್ಲ ಫೆಸ್ಟ್ ಇರುತ್ತೆ ಅಂಡ್ ಹಿಂಗೆಲ್ಲ ಅವಾರ್ಡ್ ಎಲ್ಲ ನಾಮಿನೇಟ್ ಮಾಡ್ತಾರೆ ಅಂತ ನಂಗೆ ಏನೂ ಗೊತ್ತಿರ್ಲಿಲ್ಲ. ಸೊ ಇದು ಏನ್ ಹೆಲ್ಪ್ ಆಗುತ್ತೆ ಅಂದ್ರೆ ಎಲ್ಲಾ ಕ್ರಿಯೇಟರ್ಸ್ಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂಡ್ ಅವ್ರಿಗೆ ಇನ್ನೊಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಓಕೆ, ನಾನು ನೆಕ್ಸ್ಟ್ ಇನ್ನು ಏನ್ ಮಾಡ್ಬೇಕು, ಮುಂದೆ ಏನೇನ್ ನಾನು ತಯಾರಿ ಮಾಡ್ಕೋಬೇಕು, ಸೊ ಅದೆಲ್ಲ ಹೆಲ್ಪ್ ಆಗುತ್ತೆ. Thank you so much sir, ಇಂದ ಒಂದು ಆರ್ಗನೈಸ್ ಮಾಡಿದ್ದಕ್ಕೆ ಫಿಲ್ಮ್ ಫೆಸ್ಟ್ ಅಂತಂದ. So we are all thankful to you.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Kannada information ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನನ್ನ ಜೊತೆ ಯಾರಿದ್ದಾರೆ ಅಂತ ನೀವಿಬ್ರು ನೋಡಿದೀರಾ. ಸೊ ಯುವ ಪ್ರತಿಭೆಗಳು ತುಂಬಾನೇ ಫೇಮಸ್ ಇದಾರೆ, ನಮ್ಮೆಲ್ಲರೂ ಕೂಡ ನಗಿಸ್ತಾರ, ಒಳ್ಳೊಳ್ಳೆ ಮೆಸೇಜ್ಗಳು ಕೊಡ್ತಾ ಇರ್ತಾರ. ಸೊ ಸಂದೀಪ್ ಅವರು ಮತ್ತೆ ವಾಣು ಅವರು. ಸೊ ಇವ್ರಿಬ್ರಿಗೂ ಕೂಡ ಬಹಳಷ್ಟು ಚರ್ಚೆಯಲ್ಲಿರುವಂತ ವಿಷಯ ಏನಪ್ಪಾ ಅಂತಂದ್ರೆ, ಇವ್ರು ಪೇರಾಗಿ ಮಾಡ್ತಿರ್ತಾರಲ್ಲ, ಸೊ ಲವರ್ಸ್ ಅದಾರ ಅಂತೇಳಿ ಎಲ್ಲಾ ಕಡೆ ಸುದ್ದಿ ಅದ. ಸೊ ನಿಜವಾಗ್ಲೂ ಸಂದೀಪ್ ಮತ್ತೆ ಇವರು ಲವರ್ಸಾ, ಏನ್ ಹೇಳ್ತಾರೆ ಅಂತ ಅವ್ರಿಗೆ ಡೈರೆಕ್ಟ್ ಆಗಿ ಕೇಳೋಣ. ನಿಜವಾಗ್ಲೂ ಲವ್ ಮಾಡ್ತಾ ಇದ್ದೀರಾ ಮೇಡಮ್ ಅವ್ರಿಗೆ?
She is my best friend, ನನ್ನ ದೋಸ್ತಕಿ.
ಹೌದಾ? ದೋಸ್ತಿಗೆ ಲವ್ ಮಾಡಬಾರ್ದಂತ ಏನಿಲ್ಲ.
ಇಲ್ಲ, ಸಿಸ್ಟರ್ಗೆ ಇಟ್ಕೋಬೋದಲ್ಲ,
ಓಕೆ ಓಕೆ, ಲೈಕ್ ಜಸ್ಟ್ ಫ್ರೆಂಡ್ಸ್ ಇದ್ದೀರಾ ಅಂತ ಹೇಳೋಕೆ ಇಷ್ಟಪಡ್ತೀರಾ?
ನನ್ನ Best friend.
And ನೀವೇನು ಹೇಳ್ತೀರಾ ನಮ್ಮ ಬ್ರದರ್ ಬಗ್ಗೆ?
ಸೊ ಎಕ್ಸಾಕ್ಟ್ಲಿ ನಾನು ಆವಾಗ್ಲೇನ ಅದೇ ಮಾತು ಹೇಳಿದಲ್ಲ, ಈ ಒಂದು ಎಲ್ಲಾ ಟೀಮ್ ಒಳಗ ಒಂದೊಂದು ಬಾಯ್ಸ್ ಹೆಂಗಿರ್ತಾರಲ್ಲ, ಈ ಟೀಮ್ ಒಳಗ ಒಂದ್ ಹುಡುಗಿಯಾಗಿ ನಾ ಅದಿನಷ್ಟೇ, ಅದ್ ಬಿಟ್ರೆ ಏನಿಲ್ಲ. It's a pure friendship. ಇದನ್ನ ನಾವು ಕಂಟಿನ್ಯೂ ಏನೋ ಒಂದು ಜನಕ್ಕೆ ಮೆಸೇಜ್ ಅಂತ ಹೋಗ್ಬೋದು, ಇದು ನಮ್ಮಿಂದ ಒಂದ್ ಫ್ರೆಂಡ್ಶಿಪ್ ಹೆಂಗಿರ್ತದೆ ಅಂತಂದ. ಸೊ ಅಷ್ಟೇ. ಸೊ ಈ ಫ್ರೆಂಡ್ಶಿಪ್ ಯಾವತ್ತಿದ್ರು ಹಿಂಗೆ ಇರುತ್ತೆ. Thank you.
And ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡಿದವರು ಸಂದೀಪ್ ಬ್ರೋ. ಲೈಕ್ ಫಸ್ಟ್ ಇಂದ ಅವ್ರ ಚಾನಲ್ ಇಂದಾನೇ ಬಂದಿದ್ದೀರಿ, ಈಗ ಸಾಕಷ್ಟು ರೆಕಗ್ನೈಸೇಷನ್ ಪಡ್ಕೋತಾ ಇದೀರಿ, ಗ್ರೋ ಆಗ್ತಾ ಇದೀರಿ, ಇವೆಂಟ್ಸ್ಗಳು ಮಾಡ್ತಿದ್ದೀರಿ. ಸೊ ಹೆಂಗ ಅನಿಸ್ತದೆ ನಿಮಗೆ?
ಸೊ ಏ ಸರ್, ಹೌದು, ನಾನು ಸ್ಟಾರ್ಟಿಂಗ್ ಏನೇ ಇದ್ರು ಅವ್ನ ಚಾನಲಿಂದನೇ ಬಂದಿದೆ. ಆ್ಯಂಡ್ ಮುಂದೂ ನಾ ಏನೇ ಆದ್ರೂ ಅವ್ನ ಚಾನಲ್ ಯಾವತ್ತೂ ಬಿಟ್ಟು ಹೋಗೋದಿಲ್ಲ. ಸೊ ಎಲ್ಲದಕ್ಕೂ ನಾನು ಬಹಳ ಗ್ರ್ಯಾಟಿಟ್ಯೂಡ್. ಅದನ್ನು ಒಂದು ಸಣ್ಣ ವರ್ಡ್ ಆಗ್ತೈತಿ, ಬಟ್ ಎಷ್ಟು ವರ್ಷ ಆಗುತ್ತೆ ನನ್ನ ಕಡೆಯಿಂದ ಅಷ್ಟು ವರ್ಷ ನಾನು ಅವ್ನ ಜೊತೆ ಕೆಲಸ ಮಾಡೇ ಮಾಡ್ತೀನಿ. ನಾನು ಎಲ್ಲೋ ಎಷ್ಟೋ ದೊಡ್ಡ ಸಿನಿಮಾ ಮಾಡಿದ್ರು ಅಷ್ಟೇ ಆಯ್ತು, ನನ್ನ ಚಾನಲ್ ಅವ್ನು ಬಾ ಅಂತ ಹೇಳಿದ್ರೆ ವಿದಿನ್ ಸೆಕೆಂಡ್ ನಾನು ಏನು ಯೋಚನೆ ಮಾಡಲ್ಲ, ಹೋಗಿರ್ತೀನಿ.
ಅಂಡ್ ಏನಾದ್ರು ಜಾಸ್ತಿ ಕಾಟ ಕೊಡ್ತಾರ ಏನು ಮೇಡಮ್ ನಮ್ಮ ಶೂಟಿಂಗ್ ಲೈಕ್ ಆಫ್ ಸ್ಕ್ರೀನ್ ಅಲ್ಲಿ?
ನಾನು ಭಾಳ ಒಳ್ಳೆ ಹುಡುಗಿ, ಅಷ್ಟೆಲ್ಲ ಕಾಟ ಎಲ್ಲ ಕೊಡಂಗಿಲ್ಲ.
ಹೌದ್ರಿ, ಭಾಳ ಒಳ್ಳೆ ಹುಡುಗಿ ಅದಾರ.
ಸೊ ನಿಮ್ ಪೇರ್ ಬಹಳಷ್ಟು ವೈರಲ್ ಆಗ್ತಿರ್ತದ. ಸೊ ಲೈಕ್ ಏನು ರಿಯಲ್ ಆಗಿ ಏನಾದ್ರು ಪೇರ್ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದೇನೋ ಹೆಂಗ?
ಇಲ್ಲ, ಅದಂತೂ ಇಲ್ಲ. ಆಕ್ಚುಲಿ ಎಲ್ಲಾರು ಹಂಗ ಅನ್ಕೋತಾರ. ಸಿ, ಈಗ ನಾನ್ ನೋಡ್ಬೋದು ಬಸವಣ್ಣನ ಜೊತೆ ಕೇದಾರ್ ಸರ್ ಹೆಂಗ್ ಟೀಮ್ ಒಳಗ್ ವರ್ಕ್ ಮಾಡ್ತಾರಲ್ಲ, ನಾನು ಅವನ ಜೊತೆ ಇಲ್ಲಿ ಹುಡುಗ ಇಲ್ಲ ಹುಡುಗಿ ಅದ ಅಷ್ಟ ಇರುದು ಅಷ್ಟ.
ಓಕೆ.
ನಾ ಹುಡುಗನ್ ಜಾಗ ನಾನು ಹುಡುಗಿಯಾಗ ಅವನಿಗೆ ಸಪೋರ್ಟ್ ಆಗಿ ನಿಂತೀನಿ, ಅವ ನನಗ್ ನಿಂತಾನ, ಇಷ್ಟ ಇರುದು.
ಇಲ್ಲ ಇಲ್ಲ, ಪೇರ್ ಆದ್ರೂ ಏನ್ ಪ್ರಾಬ್ಲಮ್ ಇಲ್ಲ.
ಇಲ್ಲ, ಅದೇ ಸಾಧ್ಯ ಇಲ್ಲ. Because ಎಲ್ಲಾರ್ದು ಪರ್ಸನಲ್ ಲೈಫ್ ಇರುತ್ತೆ. ಸೊ ಯಾಕೆ ನೀವು ಆ ಥಾಟೇ ಇಟ್ಕೊಳತ್ತೀರಿ ಎಲ್ಲಾರು? ಫಸ್ಟ್ ಆಫ್ ಆಲ್ ಅದು ತಪ್ಪು. ಸೊ ಇಷ್ಟ ನಂಗೆ ಇದೊಂದು ಹೇಳೋದೈತೆ, ಅಂದ್ ಒಂದ್ ಹುಡುಗಿಯಾಗಿ ನಿಂತೇನೆ ಅನ್ನೋದು ಒಂದೇ ರೀಸನ್ ಐತಿಲ್ಲ, ಅದ್ ಬಿಟ್ರೆ ಏನೂ ಇಲ್ಲ. ನನಗ ಅವ ಸಪೋರ್ಟ್ ಅದಾನ, ಅವ ನನಗ್ ಸಪೋರ್ಟ್ ಅದಾನ. ಇದು ಒಂದು ದೊಡ್ಡದ ನಮ್ಮಿಬ್ಬರಿಗೂ.
Okay.
ಸೊ ಎಸ್, ನಾನು ಇಲ್ಲಿವರೆಗೂ ಬರಕ್ ರೀಸನ್ ಅವ. ಸೊ ನಾ ಇವತ್ತು ಏನೋ Vannu Patil ಅನ್ನೋ ಒಂದು ಹೆಸರು ಮಾಡೇನಿ ಅನ್ನೋದಂತಂದ್ರ ಸಂದೀಪ್ನಿಂದ ಕಾರಣ. ಅದನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ ನಾನು, ಕೊನೆವರೆಗೂ ಉಳಿಸ್ಕೊಂಡು ಹೋಗ್ತೀನಿ.
Okay, thank you so much. ಅವರ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನೀವು ಬಂದು ಒಂದೆರಡು ಮಾತಾಡಿದ್ರಿ, ನಮ್ಮ ಚಾನಲ್ನಲ್ಲಿ ಇಂಟರ್ವ್ಯೂ ಕೊಟ್ರಿ. Thank you so much and all the very best. ಒಳ್ಳೇದಾಗ್ಲಿ ನಿಮ್ಗೆ.
ಅಲ್ಲ, ನಾವು ಹಿಂಗ್ ಕ್ವಿಕ್ ಅನ್ನ 2025 ಅಲ್ಲ ಮುಂದೆ.
ಹೆಂಗದರಿ ಹೆಂಗದರಿ?